ಗುಬ್ಬಿ ತಾಲೂಕಿನ ಅಂಕಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ಸುಜಾತರವರ ರಾಜೀನಾಮೆಯಿಂದ ತೆರವಾಗಿದ್ದ ಉಪಾಧ್ಯಕ್ಷರ ಸ್ಥಾನಕ್ಕೆ ನೂತನ ಉಪಾಧ್ಯಕ್ಷರಾಗಿ ಅನಿತಾ ಲಕ್ಷ್ಮಿ ಶ್ರೀನಿವಾಸ್ ರವರು ಅವಿರೋಧವಾಗಿ ಆಯ್ಕೆಯಾದರು. ಈ ನಂತರ ಮಾತನಾಡಿದ ಅನಿತಾ ಲಕ್ಷ್ಮಿ ಅವರು, ಬೇಸಿಗೆ ಸಮೀಪಿಸುತ್ತಿದೆ, ಕುಡಿಯುವ ನೀರಿಗೆ ಹೆಚ್ಚಿನ ಆದ್ಯತೆಯನ್ನ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರನ್ನೊಳಗೊಂಡಂತೆ ಕುಡಿಯುವ ನೀರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದರು. ಸ್ವಚ್ಛತೆ, ಶಾಲಾ ಅಭಿವೃದ್ಧಿ ಮತ್ತು ಸರ್ಕಾರದ ಅನುದಾನದಿಂದ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಗ್ರಾಮೀಣ ಪ್ರದೇಶಗಳಲ್ಲಿ ಮಾಡುವುದಾಗಿ ತಿಳಿಸಿದರು. ನನ್ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸರ್ವ ಸದಸ್ಯರಿಗೂ ಅಭಿನಂದನೆಗಳನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಮಿತ್ರಾ ದೊಡ್ಡಯ್ಯ, ಸದಸ್ಯರುಗಳಾದ ಕೋದಂಡರಾಮಯ್ಯ, ನೇತ್ರಾವತಿ, ಸಿದ್ದರಾಮಯ್ಯ, ಹನುಮಂತರಾಜು, ಸಿದ್ದಲಿಂಗಪ್ಪ, ನಾಗವೇಣಿ, ಗೀತಾಲಕ್ಷ್ಮಿ, ಗಂಗಮ್ಮ, ಮೋಹನ್ ಕುಮಾರ್, ಮುಖಂಡರಾದ ಯೋಗಾನಂದ, ರಂಗನಾಥ್, ಶ್ರೀನಿವಾಸ್, ದಯಾನಂದ್, ಪಿಡಿಒ ರೇಖಾ ಎಚ್, ಕಾರ್ಯದರ್ಶಿ ಶ್ರೀನಿವಾಸ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಈ ಗ್ರಾಮ ಪಂಚಾಯತಿ ಅಂಕಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರತಕ್ಕಂಥ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನು ಈ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರ ಸಹಕಾರದಿಂದ ಏನೇ ಊರಿನ ಯಾವುದೇ ಸಮಸ್ಯೆಗಳಲ್ಲಿ, ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಆಗಲಿ, ಬೀದಿ ದೀಪಗಳ ಸಮಸ್ಯೆ ಎಲ್ಲ, ಚರಂಡಿ ಸಮಸ್ಯೆ, ಚರಂಡಿ ಕ್ಲೀನಿಂಗ್ ಎಲ್ಲನ ಮಾಡೋದಕ್ಕೆ ಸ ಪ್ರಯತ್ನ ಪಡ್ತೀವಿ. ಸರ್ಕಾರದಿಂದ ಯಾವುದೇ ಸವಲತ್ತುಗಳು ಬಂದರೂ ಈ ಜನಗಳಿಗೆ ತಲುಪಿಸೋಕ್ಕೆ ಪ್ರಯತ್ನ ಪ್ರಯತ್ನಿಸ್ತೀವಿ ಅಂತ ಹೇಳಿ ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತೀವಿ. ಎಲ್ಲರಿಗೂ ಧನ್ಯವಾದ.
ಅನಿತಾ ಲಕ್ಷ್ಮಿ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಬಗ್ಗೆ ಸಹಕಾರವನ್ನು ಕೊಟ್ಟು, ಹೆಚ್ಚು ಸಹಕಾರವನ್ನು ಕೊಟ್ಟು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಏನಿವತ್ತು ಹೊಸ ಪಂಚಾಯತಿ, ನಾವು ಹೊಸ ಬಾಳಿ ಬಂದ ಮೇಲೆ ನಮ್ಮ ಸಹಕಾರ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ಮುಂದಿನ ಅಭಿವೃದ್ಧಿ ಬಗ್ಗೆ ನಮ್ಮನ್ನೆಲ್ಲ ಸಹಕಾರನ ತೆಗೆದುಕೊಂಡು ಅಧಿಕಾರ ಹಸ್ತಾಂತರ ಮಾಡ್ಕೊತಾರೆ. ಹಾಗಾಗಿ ಅವ್ರಿಗೆ ಶುಭ ಆಗಲಿ.